ಹೇಳ್ತೀನಿ ಈಗ ನೋಡಿ, ದಯವಿಟ್ಟು ಇದನ್ನ ರಾಜಕೀಯ ಮಾಡ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ನಾನು ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ರಾಜಕೀಯ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ರಾಜಕೀಯ ಮಾಡಿದ್ರೆ ನನಗೂ ರಾಜಕೀಯ ಭಾಷಣ ಬರ್ತದೆ. ನೋಡಿ, ನನಗೂ ರಾಜಕೀಯ, ನಾನು ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ, ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ. ನೀವು ಆ ಥರ ಮಾಡಬೇಡಿ ನನಗೆ. ನಾನು ನೋಡಿ, ನನಗೆ ದಯವಿಟ್ಟು ದಯವಿಟ್ಟು ನೀವೇ ನೀವೆಲ್ಲರೂ ಹೇಳ್ಬಿಡಿ.
ಜಾರ್ಜ್ ಅವರು ಕುಳಿತುಕೊಳ್ರಪ್ಪ, ನೀವು ಕುಳಿತುಕೊಳ್ಳಿ.
ನೋಡಿ, ದಯವಿಟ್ಟು ಇದನ್ನ ರಾಜಕೀಯವಾಗಿ ಮಾಡ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ನಾನು ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ರಾಜಕೀಯ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ರಾಜಕೀಯ ಮಾಡಿದ್ರೆ ನನಗೂ ರಾಜಕೀಯ ಭಾಷಣ ಬರ್ತದೆ. ನೋಡಿ, ನನಗೂ ರಾಜಕೀಯ, ನಾನು ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ, ಜನ ಪರವಾಗಿ ಮಾತಾಡ್ತಾ ಇದ್ದೀನಿ. ನೀವು ಆ ಥರ ಮಾಡಬೇಡಿ ನನಗೆ. ನಾನು ನೋಡಿ, ನನಗೆ ದಯವಿಟ್ಟು ದಯವಿಟ್ಟು ನೀವೇ ನೀವೆಲ್ಲರೂ ಹೇಳ್ಬಿಡಿ.
ಆ, ಜಾರ್ಜ್ ಅವರು ಕುಳಿತುಕೊಳ್ರಪ್ಪ, ನೀವು ಕುಳಿತುಕೊಳ್ಳಿ.
ನೋಡಿ, ದಯವಿಟ್ಟು ಇದನ್ನ ರಾಜಕೀಯವಾಗಿ ಮಾಡ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ನಾನು ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ರಾಜಕೀಯ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ರಾಜಕೀಯ ಮಾಡಿದ್ರೆ ನನಗೂ ರಾಜಕೀಯ ಭಾಷಣ ಬರ್ತದೆ. ನೋಡಿ, ನನಗೂ ರಾಜಕೀಯ, ನಾನು ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ, ಜನ ಪರವಾಗಿ ಮಾತಾಡ್ತಾ ಇದ್ದೀನಿ. ನೀವು ಆ ಥರ ಮಾಡಬೇಡಿ ನನಗೆ. ನಾನು ನೋಡಿ, ನನಗೆ ದಯವಿಟ್ಟು ದಯವಿಟ್ಟು ನೀವೇ ನೀವೆಲ್ಲರೂ ಹೇಳ್ಬಿಡಿ.
ಆ, ಜಾರ್ಜ್ ಅವರು ಕುಳಿತುಕೊಳ್ರಪ್ಪ, ನೀವು ಕುಳಿತುಕೊಳ್ಳಿ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.